ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಹರೀಶ್. ಬಾಗೇಪಲ್ಲಿ ಸುದ್ದಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇತ್ತೀಚೆಗೆ ಬಾಗೇಪಲ್ಲಿ ಪುರಸಭೆಗೆ ನಾಮನಿರ್ದೇಶನ ಸದಸ್ಯರಾಗಿ ಕರವೇ ಹರೀಶ್ ಆಯ್ಕೆಯಾಗಿದ್ದಕ್ಕಾಗಿ ಕರವೇ ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು. ಬಾಗೇಪಲ್ಲಿ ಪಟ್ಟಣದ ಗೂಳೂರು ರಸ್ತೆಯಲ್ಲಿರುವ ಕರವೇ ಕಚೇರಿ ಬಳಿ ಸೇರಿದ ಎಲ್ಲ ಕರವೇ ಕಾರ್ಯಕರ್ತರು ಹಾಗೂ ಕರವೇ ಹಿತೈಷಿಗಳು ಪಟಾಕಿ ಸಿಡಿಸಿ ಸಿಹಿ ತಿನ್ನಿಸಿ ಕರವೇ ಹರೀಶ್ಗೆ ಶುಭಾಶಯಗಳನ್ನು ತಿಳಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ವಕೀಲ ನಾಗಭೂಷಣ್ ಅವರು, ಕರವೇ ಹರೀಶ್ ಅವರನ್ನು ಕಳೆದ 15 ವರ್ಷಗಳಿಂದ ನಾನು ನೋಡ್ತಾ ಇದ್ದೀನಿ. ಕನ್ನಡದ ಪರವಾಗಿ, ಕನ್ನಡದ ವಿಚಾರದಲ್ಲಿ ನಿರಂತರವಾಗಿ ಹೋರಾಟವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಅಂಥವ್ರಿಗೆ ಪುರಸಭೆಯಲ್ಲಿ ನಾಮನಿರ್ದೇಶನ ಮಾಡಿರುವಂಥದ್ದು ಶ್ಲಾಘನೀಯ. ಇದು ಪ್ರತಿಯೊಬ್ಬ ಕರವೇ ಕಾರ್ಯಕರ್ತರು ಖುಷಿ ಪಡುವಂಥ ಸುದ್ದಿ ಎಂದರು. ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷರಾದ ಹರೀಶ್ ಅವರು ಪುರಸಭೆಗೆ ನಾಮನಿರ್ದೇಶನ ಆಗಿರುವಂಥದ್ದು ಖುಷಿ ತಂದಿದೆ. ಇಷ್ಟು ದಿನ ಅವರು ಕನ್ನಡಕ್ಕಷ್ಟೇ ಕೆಲಸ ಮಾಡ್ತಾಯಿದ್ರು. ಇನ್ನು ಮುಂದೆ ಸಾರ್ವಜನಿಕರ ಪರವಾಗಿ, ಬಡವರ ಪರವಾಗಿ ಪುರಸಭೆಯಲ್ಲಿ ಕೆಲಸ ಮಾಡಲಿಕ್ಕೆ ಅವಕಾಶ ಸಿಕ್ಕಿದ್ದಕ್ಕಾಗಿ ಸರ್ಕಾರಕ್ಕೆ ಧನ್ಯವಾದಗಳನ್ನು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಕರವೇ ತಾಲೂಕು ಪ್ರಧಾನ ಕಾರ್ಯದರ್ಶಿ ರಿಯಾಜ್ ಅವರು, ಕನ್ನಡದ ಕೆಲಸ ಮಾಡಲಿಕ್ಕೆ ಇನ್ನೊಂದಷ್ಟು ಶಕ್ತಿ ಬಂದಿದೆ. ಇನ್ನೊಂದಷ್ಟು ಕರವೇ ಕಾರ್ಯಕರ್ತರು ಹೆಚ್ಚು ಸಂಘಟನೆಗೆ ಸೇರಿ ಈ ಭಾಗದಲ್ಲಿ ಕನ್ನಡವನ್ನು ಉಳಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಜನಪ್ರಿಯ ಶಾಸಕರಾದ ಎಸ್.ಎನ್. ಸುಬ್ಬಾರೆಡ್ಡಿ ಅವರಿಗೆ ಮತ್ತು ಸರ್ಕಾರಕ್ಕೆ ಧನ್ಯವಾದಗಳನ್ನು ತಿಳಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ಜಿಲ್ಲಾ ಪದಾಧಿಕಾರಿಗಳು, ತಾಲೂಕು ಪದಾಧಿಕಾರಿಗಳು, ನಗರ ಘಟಕದ ಪದಾಧಿಕಾರಿಗಳು, ವಿವಿಧ ಘಟಕದ ಪದಾಧಿಕಾರಿಗಳು ಹಾಗೂ ಮಹಿಳಾ ಘಟಕದ ಪದಾಧಿಕಾರಿಗಳು, ಕರವೇ ಹಿತೈಷಿಗಳು, ಬಾಗೇಪಲ್ಲಿ 3ನೇ ವಾರ್ಡಿನ ಸಾರ್ವಜನಿಕರು ಭಾಗವಹಿಸಿದ್ದರು.
ಭಾಗ್ಯನಗರ ಮಾಡುವಂಥದ್ದೇ ನಮ್ಮ ಉದ್ದೇಶ ಒಂದಾಗಿದೆ. ಜೊತೆಗೆ ಕನ್ನಡ ಪರವಾದಂತಹ ಹೋರಾಟಗಳು, ಕನ್ನಡವನ್ನು ಮಾತಾಡುವಂಥದ್ದು, ಕನ್ನಡವನ್ನು ಉಳಿಸಿ ಬೆಳೆಸುವಂಥದ್ದು ಇವೆಲ್ಲ ಕೂಡ ಮಾಡ್ತಾ ಇರೋದಕ್ಕೆ ಇವತ್ತು ಸಂಘಟನೆಗೆ ಸಂದ ಜಯ. ಹಾಗಾಗಿ ಈ ಅವಕಾಶ ಮಾಡಿಕೊಟ್ಟಂತ ಶಾಸಕರಿಗೂ ಮತ್ತು ಕರ್ನಾಟಕ ಸರ್ಕಾರಕ್ಕೆ ನಾನು ಅನಂತ ಅನಂತ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.